ಹಲೋ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್, welcome back to my YouTube channel. ಇವತ್ತು ನಾನು ನಿಮಗೆ ಬೀಡಿ ಕಟ್ಟುವುದು ಹೇಗೆ ಮತ್ತು ಹೆಂಗಸರಿಗೆ ಮನೆಯಲ್ಲೇ ಕೂತು ಮಾಡುವಂಥ ಒಂದು ಕೆಲಸದ ಬಗ್ಗೆ ನಾನು ನಿಮಗೆ ಹೇಳಿಕೊಡ್ತೇನೆ, ಆಯಿತಾ? ಫಸ್ಟ್ ನೋಡಿ, ಬೀಡಿನ ನಾವು ಈ ರೀತಿ ಒಂದು ಸ್ವಲ್ಪ ಎಲೆ ನೀರಲ್ಲಿ ನೀರು ಒಂದು ಸ್ವಲ್ಪ ಹಾಕಿ ನೆನೆಸಿಟ್ಕೊಳ್ತೇವೆ. ಆಮೇಲೆ ಈ ರೀತಿಯಾಗಿ ಒಂದೊಂದು ಎಲೆನ ಕಟ್ ಮಾಡ್ಕೊಳ್ತೇವೆ, ಆಯಿತಾ? ಒಂದು ಸ್ವಲ್ಪ ಎಲೆಗಳೆಲ್ಲ ಒಂದೊಂದು ಒಂಚೂರು ಇದಿರುತ್ತೆ, ಒಡ್ಕಂತಾರೆ ಅದಕ್ಕೆ, ಒಂದು ಸ್ವಲ್ಪ ಹರಿದೋದ ಥರ ಇರುತ್ತೆ. ಅದನ್ನೆಲ್ಲ ಒಂದು ಸ್ವಲ್ಪ ನೋಡಿ ಈ ರೀತಿ ಕಟ್ ಮಾಡಬೇಕಾಯ್ತಾ. ಇದು ನಾವು ಮನೆಯಲ್ಲೇ ಕೂತು ಹೆಂಗಸರಿಗೆ ಈ ಬೀಡಿ ಕಟ್ಟೋದ್ರಲ್ಲಿ ತುಂಬ ಲಾಭ ಉಂಟಾಯ್ತಾ. ಈ ಬೀಡಿ ಕಟ್ಟೋದ್ರ ಬಗ್ಗೆ ಎಲ್ಲರೂ ಹೇಳ್ತಾರೆ, ಅಯ್ಯೋ ಬೀಡಿ ಕಟ್ಟೋದಾ ಬೀಡಿನಾ ಅಂತ. ಬೀಡಿಯಲ್ಲಿ ಎಷ್ಟೊಂದು ಲಾಭ ಉಂಟು, ಬೀಡಿಯಲ್ಲಿ ಎಷ್ಟೋ ಜನರ ಜೀವನ ಇದರಲ್ಲೇ ನಡೆಸ್ತಾ ಇದ್ದಾರೆ, ಆಯಿತಾ. ಬೀಡಿಯಲ್ಲಿ ಬೀಡಿ ಮತ್ತು ನಮಗೆ ಎಷ್ಟೊಂದು ಉಪಯೋಗ ಇರುತ್ತೆ ಅಂದರೆ, ಬೀಡಿಯಲ್ಲಿ ಬೀಡಿ ಕಟ್ಟಿ ನಮಗೆ ಅದು ಕಟ್ಟಿ ಕೊಡುವಾಗ ಸ್ವಲ್ಪ ದುಡ್ಡು ಕಮ್ಮಿ ಸಿಕ್ಕಿದ್ರು ಆಮೇಲೆಲ್ಲ ನಮಗೆ ಬೀಡಿಯಲ್ಲಿ ಒಳ್ಳೆಯ ಲಾಭ ಇರುತ್ತೆ. ಬೀಡಿಯಲ್ಲಿ ಬೋನಸ್ ಸಿಗ್ತದೆ, ಮತ್ತು ಪೆನ್ಷನ್ ದುಡ್ಡಂತ ಸಿಗ್ತದೆ. ಆಮೇಲೆ ಬೀಡಿಯಲ್ಲಿ ಬುಕ್ಕು ಕೊಡ್ತಾರೆ, ಅದರಲ್ಲಿ ಆ ಬುಕ್ಕು ಇದು ಮಾಡುವಾಗ ದುಡ್ಡು ಸಿಗ್ತದೆ. ಆಮೇಲೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗ್ತದೆ, ಮತ್ತು ಮಕ್ಕಳು ಮದುವೆ ಮಾಡುವಾಗ ಸಮೇತ ದುಡ್ಡು ಸಿಗ್ತದೆ. ಹಾಗಿರುವಾಗ ಬೀಡಿಯಲ್ಲಿ ಎಷ್ಟೋ ನಮ್ಮನೆ ಸಹಾಯ ಎಲ್ಲ ಉಂಟಾಯ್ತಾ. ಬೀಡಿ ಏನೋ ಸಾಮಾನ್ಯವಾದ ಏನು ಕೆಲಸ ಏನೋ ಅಲ್ಲ, ಬೀಡಿ ಎಷ್ಟೋ ಜನರ ಜೀವನ ಇದರಲ್ಲೇ ನಡೆಯುವುದು ಉಂಟು. ಬೀಡಿ ಕಟ್ಟೋದ್ರಲ್ಲಿ ಎಷ್ಟೋ ಜನರ ಜೀವನ ಕೂಡ ನಡೀತದೆ, ಆಯಿತಾ. ಒಂದು ಸಲ ಕಷ್ಟ ಅಂತ ಬಂದರೆ ಒಬ್ಬರಿಗೆ ಎಷ್ಟೋ ಜನ ಕಂಡ್ಕೊಳ್ಳುವಂಥ ಕೆಲಸ ಇದು ಬೀಡಿನ. ನಾವು ನೋಡಿ ಈಗ ಹೇಳಿಕೊಡ್ತೇವೆ ಹೇಗೆ ಮಾಡುವುದು ಹೇಗೆ ಅಂತ. ನಾವು ಈ ರೀತಿಯಾಗಿ ಫಸ್ಟ್ ಎಲೆಯನ್ನು ಕಟ್ ಮಾಡ್ಕೊಳ್ತೇವೆ, ಆಯಿತಾ. ನೋಡಿ, ಈ ರೀತಿಯಾಗಿ ಎಲೆನ ಕಟ್ ಮಾಡ್ಕೊಳ್ತಿದ್ದೇವೆ. ಈ ರೀತಿಯಾಗಿ ಎಲೆನ ಕಟ್ ಮಾಡಿ ಬೇರೆ ರೀತಿ ನಾವು ಹಾಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಂಡಿರೋ ಎಲೆ ಉಂಟಲ್ಲ, ನಾವು ಈ ರೀತಿಯಲ್ಲಿ ಒಂದು ಸೂಪ್ ಇರುತ್ತೆ, ಆ ಸೂಪ್ ಮೇಲೆ ಈ ರೀತಿ ಇಟ್ಕೊಂಡು ಒಂದು ಸ್ವಲ್ಪ ಅದು ಹೊಗೆ ಸೊಪ್ಪು ಅಂತ ಕೊಡ್ತಾರೆ, ಇದಕ್ಕೆ ಅಂತ ಕೊಡ್ತಾರೆ ನೋಡಿ. ಹೊಗೆ ಸೊಪ್ಪನ್ನು ಈ ರೀತಿ ಹಾಕ್ಕೊಂಡು ಮತ್ತು ಒಂದು ಕತ್ರಿ ಬೇಕು, ಒಂದು ಆಣಿ ಅಥವಾ ಕತ್ರಿ ಏನಾದರೂ ಇಟ್ಕೊಳ್ಬೇಕಾಗತ್ತೆ, ಆಯಿತಾ. ಅದು ಹೀಗೆ ಬೀಡಿ ಮುಖದ ಹತ್ರ ಹೀಗೆ ಮಡ್ಚುಕಿರುತ್ತೆ. ಇದು ನೋಡಿ, ಬೀಡಿಯಲ್ಲಿ ಸುಮಾರು ನಮ್ನಿ ಬೀಡಿ ಇದೆ. ಇದು ಪೈಲ್ವಾನ್ ಬೀಡಿ, ಆಯಿತಾ. ಇದು ಬಿಳಿ ನುಗ್ಲು ಬೀಡಿ. ಇದು ಸುಮಾರು ನುಗ್ಲು ಬೀಡಿ ಇರುತ್ತೆ, ಕಪ್ಪು ನುಗ್ಲಿರುತ್ತೆ, ಮತ್ತು ಹಳದಿ ನುಗ್ಲಿರುತ್ತೆ, ಬಿಳಿ ನುಗ್ಲಿರುತ್ತೆ. ಮತ್ತು ಬೀಡಿಯಲ್ಲೂ ಮತ್ತು ಸುಮಾರು ನಮ್ನಿ ಬೀಡಿ ಎಲ್ಲ ಇರುತ್ತೆ, ಆಯಿತಾ. ಭಾರತ್ ಬೀಡಿ ಮತ್ತು ಪಿನ್ನ ಅದು ಬಿಡ್ಲಮ್ಮ ಫೈಲ್ವಾನ್, ಗಣೇಶ್ ಮತ್ತು ಟೆಲಿಫೋನ್, ಸುಮಾರು ನಮ್ನಿ Beedi ಎಲ್ಲ ಇರುತ್ತೆ ಆಯಿತಾ. ನೋಡಿ, ಈ ರೀತಿ ಫಸ್ಟ್ ಎಲೆಯನ್ನು ತಗೊಂಡು ಇದಕ್ಕೆ ಒಂದು ಸ್ವಲ್ಪ ಹೊಗೆ ಸೊಪ್ಪು ಹಾಕಿ ಆಮೇಲೆ ಇದನ್ನು ಈ ರೀತಿ ತಿರುಗಿಸ್ಬೇಕು. ಆಮೇಲೆ ಕೆಳಗೆ ಸೈಡ್ ಹೀಗೆ ಮೇಲ್ ಮಾಡಿ ಆಮೇಲೆ ಅದಕ್ಕೆ ನುಗ್ಲನ್ನು ಈ ರೀತಿಯಾಗಿ ಹಾಕಬೇಕಾಯ್ತಾ. ಹಾಕಿದ್ರ ಮೇಲೆ ಈ ರೀತಿ ಅದನ್ನು ಮುಖ ಹೊಡಿಬೇಕು ಈ ರೀತಿ. ನೋಡಿ, ಈ ರೀತಿಯಾಗಿ ಬೀಡಿನ ಈ ರೀತಿ ಮಾಡಿ ಕೆಳಗಡೆ ಈ ರೀತಿ ಮಾಡಿ ಆಮೇಲೆ ಅದಕ್ಕೆ ನುಗ್ಲು ಹಾಕೋದು. ನುಗ್ಲು ಹಾಕಿ ಆಮೇಲೆ ಅದ್ರ ಮುಖ ಹೊಡಿಬೇಕು. ಈ ರೀತಿ ಮಾಡಿ ಅದನ್ನು ಕಟ್ಟುವುದಾಯ್ತು. ಅದ್ರ ಮೇಲೆ ಮತ್ತೆ ಎಂಥ ಕೆಲಸ ಇರೋದಿಲ್ಲ. ಆಮೇಲೆ ಮತ್ತೆ ಕಟ್ಟು ಮಾಡಲಿಕ್ಕೆ ಕಟ್ಟುವುದು ಅಂದರೆ ಈಗ 13 ಕಟ್ಟು, ಮತ್ತು 25 ಕಟ್ಟು, 18 ಕಟ್ಟು, ಒಬ್ಬೊಬ್ರದ್ದೆಲ್ಲ ಒಂದೊಂದು ರೀತಿ ಇರುತ್ತೆ. ಮತ್ತು 13 ಕಟ್ಟಿರುತ್ತೆ. ಆ ರೀತಿ ಮಾಡಿ ನಮ್ಮದು 13 ಕಟ್ಟಾಯಿತಾ. ಆ ರೀತಿ ಮಾಡಿ ಮತ್ತು ಅದು ತಿರುಗಿಸ್ಬೇಕು. ಬೀಡಿನ ಚಂದ ಲೆವೆಲ್ ಮಾಡಿ ತಿರುಗಿಸಿ ಆಮೇಲೆ ಕೊಡೋದು ಆಯ್ತು ಅಷ್ಟೇ. ಬೀಡಿಯಲ್ಲಿ ಮತ್ತೆ ಅಂತ ಕೆಲಸ ಇರೋದಿಲ್ಲ. ಎಲೆ ಕತ್ತರಿಸೋದು, Beedi ಈ ರೀತಿ ಕಟ್ಟುವುದು, ಮತ್ತು ಒಂದು 13 ಕಟ್ಟು 25 ಕಟ್ಟು ಈ ರೀತಿಯನ್ನೆಲ್ಲ ಮಾಡಿ ಅದನ್ನು ತಿರುಗಿಸೋದು ಅಷ್ಟೇ ಕೆಲಸ ಇರೋದು. ನೋಡಿ, ಈಗ ನಾನು ನಿಮಗೆ ಇದನ್ನು ಯಾವ ರೀತಿ ಅದನ್ನು 13 ಕಟ್ಟು ಮಾಡುವುದಂದರೆ ನೋಡಿ, ಈಗ ನಾನು ಇದರಲ್ಲಿ ಅದನ್ನು ಯಾವ ರೀತಿ 13 ಕಟ್ಟು ಮಾಡೋದಂತ ತೋರಿಸ್ಕೊಡ್ತೇನೆ ನೋಡಿ. ನೋಡಿ, ಆಮೇಲೆ 13 ಕಟ್ಟು ಮಾಡಿ ಈ ಥರ ನುಗ್ಲು ಹಾಕಬೇಕಾಯ್ತಾ. ನುಗ್ಲು ಹಾಕಿ ಈ ಥರ ಟೈಟ್ ಮಾಡ್ಕೊಳ್ಬೇಕು. ಫಸ್ಟಿಗೆ ಒಂದು ಸ್ವಲ್ಪ ಲೂಸ್ ಇಟ್ಕೊಳ್ಳಿ, ಆಮೇಲೆ ಈ ರೀತಿ ತಿರುಗಿಸ್ಬೇಕು. ಈ ನುಗ್ಲು ಗಂಟಿರುತ್ತಲ್ಲ ಅದನ್ನು ಒಳಗೆ ಮಾಡಬೇಕಾಯ್ತಾ. ಒಳಗೆ ಮಾಡಿ ಈ ರೀತಿ ತಿರುಗಿಸ್ಬೇಕು. ಮತ್ತು ಒಂದು ಸ್ವಲ್ಪ ಉದ್ದ ಗಿಡ್ಡೆಲ್ಲ ಇರುತ್ತೆ ಬೇರೆ, ಅದನ್ನೆಲ್ಲ ಒಂದೇ ಲೆವೆಲ್ ಮಾಡಿ ಈ ರೀತಿ ಮಾಡಬೇಕು. ನೋಡಿ, ಈ ರೀತಿ ಮಾಡಬೇಕು.
ನೋಡಿ, ಈ ರೀತಿಯಾಗಿ ಒಂದೇ ಲೆವೆಲಲ್ಲಿ ಇರಬೇಕಾಯ್ತಾ Beedi. ತಿರ್ಸಿ ಕಾಟುಮ ಇಬ್ಬರು ಸರಿ. ನೋಡಿ, ಈ ರೀತಿಯಾಗಿ ಇರಬೇಕಾಯ್ತಾ. ನೋಡಿ, ಅದೇ ರೀತಿಯಾಗಿ ಹಾಗೆ ಕಟ್ತಾ ಮತ್ತೆ ಮುಖ ಹೊಡಿಬೇಕಾಯ್ತಾ. ಅಷ್ಟೇ ಇರೋದು ಕೆಲಸ, ಮತ್ತೆಂಥ ಕೆಲಸ ಇರೋದಿಲ್ಲ ಅದರಲ್ಲಿ. ಮತ್ತು ಗಿಡ್ಡ ಮಾಡಬಾರ್ದು ಬೀಡಿನ, ಮತ್ತು ಸ್ವಲ್ಪ ಉದ್ದನೂ ಮಾಡಬಾರ್ದು. ಒಬ್ಬೊಬ್ಬರೆಲ್ಲ ಸ್ವಲ್ಪ ಅಚ್ಚನ ಒಂದು ಸ್ವಲ್ಪ ಮೇಲೆ ಕೆಳಗೆಲ್ಲ ಮಾಡ್ತಾರೆ. ಆ ರೀತಿ ಎಲ್ಲ ಮಾಡಿದ್ರೆ ಒಂದು ಸ್ವಲ್ಪ ಉದ್ದ ಗಿಡ್ಡ ಎಲ್ಲ ಬರುತ್ತೆ. ಆ ರೀತಿ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಅದು ಮತ್ತು ದಂಡ ಅಂತ ತೆಗೀತಾರೆ ಅದರಲ್ಲಿ. ಸುಮ್ಮನೆ ನಿಮಗೆ ವೇಸ್ಟ್ ಆಗುತ್ತೆ Beedi ಕಟ್ಟಿದೆ, ಮತ್ತು ಎಷ್ಟೊಂದು Beedi ಕಟ್ತೀರ, ಆಮೇಲೆ ಉದ್ದ ಗಿಡ್ಡೆಲ್ಲ ಮಾಡಿ ಸುಮ್ಮನೆ ದಂಡ ಗಿಂಡ ಎಲ್ಲ ತೆಗಿತಾರೆ ಅವರು, ಆಯಿತಾ. ನೋಡಿ, ಈ ರೀತಿಯಾಗಿ ಕಟ್ಟಬೇಕು ಬೀಡಿನ. ಕೆಲವೊಬ್ಬರು ಹೇಳ್ತಾರೆ Beedi ಕಟ್ಟುವಾಗ, ಅಯ್ಯೋ ಬೀಡಿನ Beedi ಬೇಡವೇ ಬೇಡ ಅಂತ ಹೇಳ್ತಾರೆ. ಆದರೆ ಅವರಿಗೆಲ್ಲ ಗೊತ್ತಿರೋದಿಲ್ಲ ಅದು. ಈಗಿನ ಕಾಲದಲ್ಲಂತೂ ಈಗ ಎಷ್ಟೋ ಜನರಿಗೆ ಈಗ ಕಷ್ಟ ಇರುತ್ತೆ. ಎಷ್ಟೋ ಮನೆಯಲ್ಲಿ ಹೆಂಗಸರು ಕೂತ್ಕೊಂಡು Beedi ಕಟ್ತಾರೆ, ಆಯಿತಾ. ಆದರೆ ಸ್ವಲ್ಪ ಜನರಿಗೆ ಗೊತ್ತಿರೋದಿಲ್ಲ ಇಷ್ಟೇ. ಹೀಗೆ ಇಷ್ಟು ಈ ರೀತಿಯಾಗಿ Beedi ಕಟ್ಟಿ ಅವ್ರ ಮಕ್ಕಳನ್ನೆಲ್ಲ ಓದಿಸಿ ಒಂದು ಲೆವೆಲಿಗೆ ತಂದಿರ್ತಾರೆ, ಗೊತ್ತುಂಟಾ. ಈ ಬೀಡಿಯಲ್ಲಿ ಎಷ್ಟೊಂದು ಕಷ್ಟಪಡ್ತಾರೆ ಅಂದರೆ ಒಬ್ಬೊಬ್ಬರು. ನಮ್ಮ ಮನೆಯಲ್ಲೂ ನಮ್ಮಮ್ಮನೂ ಹಾಗೆ Beedi ಕಟ್ಟಿನೇ ನಮ್ಮ ಮಕ್ಕಳಿಗೆ, ಅವ್ರ ಮಕ್ಕಳಿಗೆಲ್ಲ ಓದಿಸಿ ಇಷ್ಟು ದೊಡ್ಡದು ಮಾಡಿದ. ಅವರಿಗೂ ಹಾಗೆ ನಾಲ್ಕು ಹೆಣ್ಮಕ್ಳು, ನಾಲ್ಕು ಹೆಣ್ಮಕ್ಳಿಗೂ ಈ Beedi ಕಟ್ಟಿನೇ ಅವರು ಓದಿಸಿದ್ದಾಯ್ತಾ. ನಮಗೆ ಇದರಲ್ಲಿ ಸ್ಕಾಲರ್ಶಿಪ್ ಎಲ್ಲ ಬರ್ತಾ ಇದ್ದಿತ್ತು ವರ್ಷಕ್ಕೆ ಎಲ್ಲರಿಗೂ. ನಮ್ಗೆ ನಾಲ್ಕು ಜನ ಹೆಣ್ಮಕ್ಳಿಗೂ ಹಾಗೆ ಸ್ಕಾಲರ್ಶಿಪ್ ಬರ್ತಾ ಇದ್ದಿತ್ತು. ಮತ್ತು ನಮ್ಮಮ್ಮನಿಗೂ ಹಾಗೆ ಬೋನಸ್ಸು ಸಿಗ್ತಾ ಇದ್ದಿತ್ತು. ಮತ್ತು ಬುಕ್ಕು ಕೈದು ಮಾಡಿದಾಗಲೂ ಹಾಗೆ ಒಳ್ಳೆ ದುಡ್ಡೆಲ್ಲ ಇದರಲ್ಲಿ ಸಿಗುತ್ತೆ, ಆಯಿತಾ. ಏನಾದರೂ ಒಂದು ಉಪಯೋಗಕ್ಕೆ ಹಾಕುತ್ತೆ. ಮತ್ತು ಹೆಂಗಸರೆಲ್ಲ ಸುಮ್ಮನೆ ಮನೇಲಿ ಕೂತ್ಕೊಳ್ಳೋದಕ್ಕಿಂತ ಈ ರೀತಿ ಯಾವುದಾದ್ರೂ ಒಂದು ಕೆಲಸ ಮಾಡಿದ್ರೆ ಐತಲ್ಲ, ಅವ್ರ ಖರ್ಚಿಗೂ ಏನಾದರೂ ಆಗುತ್ತೆ, ಮತ್ತು ಅವರಿಗೂ ಒಂದು ಒಳ್ಳೆ ಲಾಭ ಸಿಕ್ಕುತ್ತೆ ಇದ್ರಾಗೆ, ಆಯಿತಾ. ಆಯಿತು ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಆಯಿತಾ. ನೆಕ್ಸ್ಟಿನ ವಿಡಿಯೋದಲ್ಲಿ ಸಿಗುವ. ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಕಮೆಂಟ್ಸ್ ಮಾಡೋದನ್ನು ಯಾರು ಮರಿಬೇಡಿ, ಆಯಿತಾ. ನಿಮ್ಮ ಜೀವನದಲ್ಲಿ ನೀವು ಯಾವ ಕೆಲಸ ಮಾಡ್ತಿದ್ದೀರಾ ಮತ್ತು ನಿಮಗೆ ಇದ್ರ ಬಗ್ಗೆ ಏನಾದರೂ ಮತ್ತೆ ಗೊತ್ತಾಗಬೇಕಂದ್ರೆ ನನಗೆ ಕಮೆಂಟ್ಸಲ್ಲಿ ಬಂದು ಕೇಳಿ, ನಾನು ನಿಮಗೆ ಹೇಳ್ತೀನಿ, ಆಯಿತಾ, ಏನಂತ. ನೋಡಿ, ಇಷ್ಟೇ ಆಯಿತಾ. Okay friends, bye bye.